ಆರುಂಡತ ಮಿಕ್ಸ್ ಆ ಮೇಟ್ ಇತ್ತೇರು ಮಿಕ್ಸಿ ಸೌಂಡ್ ಕೇಂದ್ರ ಜ್ಯೂಸ್ ಅಂದ್ ಬೇಗ ಪಾರ್ ಬರ್ತೀನಿ. ಸೊಲ್ಮೆಲ್ ಮಾತೆರೆಗ್ ದಾದ ಗೊತ್ತುಂಡ ಕಜಿಪಿನಿ ದಾದ ಇಂಚಿನ ಪೂರ ಕಜಿಪುಡು ಎಂಕ್ ಒನಸ್ಸು ಮಲ್ಪುನನೆ ಬೊರ್ಚಿಂದ ಆಪುಂಡು. ಐಕ್ ಒಂತೆ ಅರಿನ್ ಬೊದಲೆಲ ಅಡ್ದೊರ ಫ್ರಿಜ್ ಇಟ್ಟು ಇದು ಬಿಡ್ಪೆ ಪಂಡ ಕಡೆರೆ ಬುರ್ಸೊತ್ತು ಇಜ್ಜಿ ಕಡೆರೆ ದೀಪೆ. ಅಂಚ ದಾದ ಅಂಡಲ ರೊಟ್ಟಿದಲ.
ಕುಕ್ಕುದ ಚಟ್ನಿ ಕಡೆ ಇದೆಯಾ?
ರೊಟ್ಟಿ.
ಚಟ್ನಿ ಕುಕ್ಕುದ ಚಟ್ನಿ ಉಣೋಲಿ.
ರೊಟ್ಟಿದಲಕ ಮಿನಿ ಪತ್ತ ನುಪ್ಪುದಾರಿ ಪ್ರಯೋಜನ ಇಜ್ಜಿ, ರೊಟ್ಟಿ ಆಪುಜಿ. ಚೈತ್ರ ಪನ್ಪುನ ಕೇಂದಿತ್ತೆರ್ ಅವು ರೊಟ್ಟಿ ರೆಸಿಪಿನ ಶೇರ್ ಮಲ್ಪುಲ ಅಂದ್. ಎಂಕ್ ಕಡೆರೆ ಪಾಡಿ ಬೊಕ್ಕ ನೆನಪಾಂಡ್ ದಾಲೆಜ್ಜಿ. ಯಾನ್ ನುಪ್ಪುದಾರಿ ಪಾಡ್ದೆ. ನುಪ್ಪುದಾರಿ ಜನ ಕಸಂಬರಿ ಉಂಡತ ಬೊಲ್ದುದ ಅವು. ಬೊಕ ನಿಕುಲು ಕಜಿಪ್ಪು ಚಟ್ನಿ ಪೂರ ದಾಲ ಇಜ್ಜಂದೆ ತಿನ್ಪುನಾಂಡ ತಾರಾಯಿ ಅತ್ತಂಡ ತಾರಾಯಿ ಪಾಡ್ದಲ ಆಪುಂಡು, ಟೇಸ್ಟ್ ಆಪುಂಡು. ಯಾನ್ ಮುರಣಿ ತಾರಾಯಿ ಪಾಡ್ದಿನಿ, ಯಾನ್ ತಾರಾಯಿ ಪಾಡ್ದಿಜಿ. ಅವು ಅರಿನ್ ಒಂತೆ ಗಟ್ಟಿ ಕಡೆಯೋಡು. ತೆಲ್ಪು ಕಡೆಯರಡ ನಿಕುಲು ಕೈಯಿಲ್ಡೆ ಸುತ್ತು ಮಲ್ಪೊಲಿ. ದಪ್ಪ ಕಡೆಯರಡ ಕೈಟ್ ದಪ್ಪ ಕಡೆಯರಡ ಕೈಟ್ ಇಂಚ ತಟ್ಟೊಡು ಆಪುಂಡು. ಅವು ನಿಕುಲು ತೂದಿಪ್ಪ ಸಾಲಿಯನ್ ಗುಡ್ಡೆ ಬೋಡು ಪುನರ್ ಗುಳಿ ಪೂರ ಬತ್ತೊಂದಿದ್ದೇರು. ಅಂಚ ಈ ಕಜಿಪುಡು ದಾದ ಪಂಡ ಆಯುಷ್ ಚೀಪೆ ಮಲ್ಪುಲೆ ಚೀಪೆ ಮಲ್ಪುಲೆ ಪನ್ನೆಕ್ ಬೆಲ್ಲ ಪಾಡ್ದು ಬೆಲ್ಲ ಪಾಡ್ದು ಚೀಪೆ ಆದ್ ಎಂಕ್ ಐಟ್ ಒಣಸ್ ಮಲ್ಪುನಡೆ ಬೊರ್ಚಿ ಆಪುಂಡು. ಐಕ್ ದಾಲ ರೊಟ್ಟಿದ ಲೆಕ್ಕ ಮಲ್ತುಂಡ ದಾಲ ತಿಂಡಿ ತಿಂಡ ಶೋಕ್ ಆಪುಂಡು. ನುಪ್ಪು ಬೊರ್ಚಿಂದೆ ಆಪುಂಡು. ತರಕಾರಿ ಕಜಿಪುಡು ತರಕಾರಿ ಪಂಡ ಮಾತೆಟ್ಲತ್ತೆ ಕೆಲವುಡು. ಯಾನ್ ನಿನ್ನೆಕ್ ತಾರಾಯಿ ಪಾಡ್ಜಿ ಪಂಡ ಕಜಿಪು ಉಂಡತ್ತ ಶೋಕುದ. ರೊಟ್ಟಿ ಪುಂಡಿ ಪೂರ ಶೋಕ್ ಆಪುಂಡು ಕಜಿಪು ಅಂಚಿನ ದಪ್ಪ ದಪ್ಪ ಗಸಿ ಗಸಿ. ನಾನ್ ವೆಜ್ ಗಸಿಕಂತೂ ಪನ್ಪುನನೆ ಬೊರ್ಚಿ, ಆತ ಸೋಕ್ ಆಪುಂಡು. ತೂಲೆಗೆ ಕಡ ಆತ್ ನೀರು ಇತ್ತುಂಡತ. ಉಂದು ಎಂಕ ನುಪ್ಪುದ ಬೊಲ್ದರಿ. ಇಂದು ದಾದಾತುಂಡು ಪಂಡ ನುಪ್ಪುದ ಬೊಲ್ದರಿ ಕುಂಡತ ಸಾಲ್ಯನ್ ಒಯ್ಕ ಚೀಲ ಬೋಡೊಂದು ಬೊಕ್ಕೊಂಜಿ ಗೋಣಿಡಿತ್ತಿನ ಅರಿನುಂಡತ ನೆಕ್ ಮಿಕ್ಸ್ ಮಂದಿನಿ. ಅಂಚ ನೆಟ್ಟು ವೈಟ್ ರೈಸ್ಲ ನಮ್ಮ ಉನಸ್ದ ಆರಿಲ ಮಿಕ್ಸ್ ಆತುಂಡು. ಮಸ್ತ್ ಇತ್ತು. ಒಂತೆ ಮುರಣಿ ಹೋಟೆಲ್ದ ಆರೆಗ್ ಕೊಂದು ಕೊರಿಯೆರ್. ಪಂಡ ನಮ್ಮ ಏತ್ ತಿಂಡಿ ಮಲ್ತ್ ಮುಗಿಪೊಲಿ, ನುಪ್ಪು ಮಲ್ಪೆರ ಆಪುಜಿ. ಅಂಚ ತಿಂಡಿ ಮನ್ಪಡು ಅಂಚ ಬೊಕ್ಕ ಅಂದು ತಿಂಡಿಯೇ ಮಂತ್ ಮುಗಿಪೊಡಾತ. ನುಪ್ಪುಂಡತ ಮಿಕ್ಸ್ ಆಯಿನ ಅರಿ ಉಂಡತ ಅವು ಕಲರ್ದೇ ಪೋಪುಂಡು ಬೊದು ಉಂದಾದ್ ಬೇಯ್ತದು. ಈ ನಮ್ಮ ನುಪ್ಪುದ ಅರಿ ಉಂಡತ ಉಂದು ಒಂತೆ ಬೇಯರ ಲೇಟ್, ಉಂದು ಬೇಯ್ಪುಜಿ, ಗಟ್ಟಿ ಇಪ್ಪುಂಡು. ಅಂಚ ತಿಂಡಿಯೇ ಮಂತ್ ಮುಗಿಪೊಡು. ಅಂಚ ನಿಂತ ತಾರಾಯಿ ಪಾಡ್ಜಿ ಅರಿ ನಿಂಚ ಗಟ್ಟಿ ಕಡೆಪುನು. ನಾನು ಉಪ್ಪುಲ ಪಾಡ್ದು ಚಿತ್ತೆ ಉಪ್ಪು ಪಾಡೊಂದುಲ್ಲೆ. ಉಂದು ಮಸ್ತ್ ಇಷ್ಟ ಎಂಕ್, ಶೋಕ ಆಪುಂಡು.
ಇತ್ತೆ ನನ ಇಂಚಿನೊಂಜಿ ಕಾವಲಿ ದೆತ್ತೊಂದು ನಾನ್ ಸ್ಟಿಕ್ ಡೆಡೆ ಆಪುಜಿ, ಕರ್ಬದೆಟ್ಟೆ ಮಲ್ಪೊಡು ಮಾತ್ರ. ಇಂಚ ಎಣ್ಣೆ ಮೈಪುನು. ನೇರ್ದು ಗಟ್ಟಿ ಕಡೆಂಡ ಶೋಕ್ ಆಪುಂಡು ದೆಪ್ಪೆರೆ. ನಂತೆ ನಂತೆ ತೆಲ್ಪೆ ಕಡೆಯಿನ ಅದಕ್ಕೊಂತೆ ಬಂದ ಪಾಡ್ನು. ಇಂಚ ಒಂಚೂರು ನೀರು ದೊತ್ತೊನ್ನು ಅದಕ್ಕೆ ಇಂಚ ಪತ್ತೊನು. ಇಂದುವೆ ಎನ್ನ ಸ್ಟೈಲ್ದ ರೊಟ್ಟಿ ಇಂದುವೆ. ಯಾನ್ ತಿನ್ನೊಂದು ಬೈದಿನ ಎಂಕಲ್ ಇಲ್ಲಾಡ್ ಮಲ್ತೊಂತಿನ ರೊಟ್ಟಿ ಇಂಚೆನೆ. ಆಯುಷುಲ ಕೇನ್ವೆ ಆಯ್ಗ್ಲತ್ತಿ ಒನಸುರ್ದಿಂಚ ತಿಂಡಿ ತಿನ್ಪುನಂಡ ಬಾರಿ ಇಷ್ಟ. ಇತ್ತೆ ಉಪ್ಪು ಕೊಂಚ ಅರಿ ಕಂದೇರು ಸಾಲ್ಯಾನ ಅರಿ ಕಂದೇರು. ಆ ಅರಿ ತುಲೆಗ್ ಒಂತೆ ಎಲ್ಯ ಎಲ್ಯದಲಕಂದ ಹಿಂಗೆ ಒಂದಾದ ನಂದೊಂಜಿ ಆತೊಂಜಿ ಇಂದ ಆಪುಜಿ. ಅವಲ ನಮ್ಮ ಕಜಿಪು ಅಂಚಾದ ದಾದ ನಂದ ದುಂಬು ಇತ್ತು ಮನಸ್ಸಿಗೆ ಕನವೊಂದಿತ್ತಿನ ಕಜ್ಜಾರಿ ಮಲ್ಲ ಮಲ್ಲಂದು ಸಪ್ರ ಸಪೂರ ಎಲ್ಯ ಅರಿ ಬೇಯ್ತಿ ತೆಲಿ ಉಂಡತ ದಪ್ಪ ದಪ್ಪ ಆಪುಂಡು. ತೆಲಿ ದಪ್ಪ ದಪ್ಪ ಆಪುಂಡು. ನುಪ್ಪು ಉಂಡತ ಬೇಯ್ತಿಲಕನೆ ಉಪ್ಪುಜಿ. ನುಪ್ಪು ಅರಿತ ಲಕ್ಕನೆ ಉಪ್ಪುಂಡು. ಅರಿತ ತೇಮ ಅರಿಡ್ದು ಒಂಚೂರು ಮಲ್ಲ ಆಪುಂಡು, ಜಾಸ್ತಿ ಮಲ್ಲ ಆಪುಜಿ. ಯಾನ್ ಬೇಯ್ದು ಜಿಂದೆ ಬುಡ್ಪುಂಡು. ತೆಲಿ ಮಂದ ಮಂದ ಅದು ಪೋಪುಂಡು. ಅಂಚ ಅಂದಾಜೆ ಆಪುಜಿ. ಉಂದು ನಾನು ಎಡ್ಡೆ ಕಾಯೋಡು. ಯಾನೊಂಚೂರು ಎಣ್ಣೆ ಎಲ್ಲ ಜಾಸ್ತಿ ಮಾಡು ಸೈಡ್ ಪೂರ ರೋಸ್ಟ್ ಆದನ ಶೋಕ ಆಪುಂಡು. ಗ್ಯಾಸ್ ಸ್ಲೋ ದೀದ್ ಎಡ್ಡೆ ಕಾಯರ ಬಿಡೋಡು. ಯಾನ್ ಓಲ ಪೊರ್ತಾಂಡ ಐಕ್ ಫಾಸ್ಟ್ ದೀದೆಂದು ಮಲ್ತೆ. ಬೊಕ ಕೆಲವು ಅಂಟು ಅರಿಯಾಣ್ ಉಂಡತ ಬಾರಿ ಶೋಕ ಆಪುಂಡು ನಾರ್ ನಾರ. ಇತ್ತೆ ಅಂಚಿನ ಅರಿ ತಿಕ್ಕುಂಡು ಬಾರಿ ಕಮ್ಮಿ. ಕೆಲವು ಒಂಜೊಂಜಿ ಅರಿ ಬರ್ಪುಂಡು ಅಂಚ ಅಂಟು. ಸಾಲ್ಯನ್ ಕಣ್ಣು ನಿಂತುಲ್ಲಗೆ ಬಯ್ಯಾನ ಗುಡ್ಡೆ ತಿರ್ಗೊಂದು ಪೋದು ಮೂಜಿ ಪುನರ್ಪುಳಿಲ ಒಂಜಿ ನಾಲ್ ಮುಡಿ ಕುಕ್ಕುಲ. ನಿನ್ ದಾದ ಮಲ್ಪೆರೆ ನಾಲ್ ಮುಡಿ ಕುಕ್ಕುನು? ಚಾಕ್ಲೇಟ್ ತಿನ್ನೋದಿಲ್ಲ. ಕಾಂಡ ಒಂಜಿ ತುಂಡು ತಿಂದು ಪೋತೆ. ಇತ್ತೆ ಒಂಜಿ ತುಂಡು ಡಾರ್ಕ್ ಚಾಕ್ಲೇಟ್. ಎಂಕಿತ್ತೆ ತಿನ್ನೋಡಾಯಿನ ಅನಿವಾರ್ಯ ಪರಿಸ್ಥಿತಿ, ಐಕ್ ತಿನ್ನೊಂದಿಲ್ಲ. ಬೊಕ ಮರಪುಂಡವು. ತಿನ್ನೋಡೆ ಯಾನ್ ಐಕೋಸ್ಕರ ತಿನ್ನೊಂದಿಲ್ಲ. ನಿಕುಲ್ ಆಯ್ನಾತ್ ತಿನ್ಲೆ. ದಾಯ ಪಂದ್ ಹೆಂಗ್ ಮೂಲು ಪಂದ್ ಸರಿ ಇನ್ಸ್ಟಾಡ್ ಏರಾಳ ಕೇನ್ ಮಕ್ಕಳು ಇತ್ತನ ಕೇನ್ಲೆ. ದಾಯಗಕ್ಕ ಡಾರ್ಕ್ ಚಾಕ್ಲೇಟ್ ಕುಕ್ಕು ಮೂರುಂಡಿಯೇ ಸ್ಲ್ಯಾಬ್ ದಡಿಕೆ ಬರ್ತದೆ. ಏತ್ ಕುಕ್ಕು ಕಂದರಿಯೇ ಇಂದು ಸುನೆಟ್ ತಿನ್ರೆ ಆವ ಇటు ಮಲ್ಲ. ಏನೇ ಮಾತ ಬೋಡು ರೊಟ್ಟಿ ಆಯ್ತು ಬೋಡಾ?
ಯಾಕಂತ ಕಂತು ರೊಟ್ಟಿಯೇ ಬೋಡು. ಆ ಇರೇಗ್ಲ ಬೋಡ ಇರೇಗ ಓಟು ತುಲ ಎತ್ತುಂಡು ರೊಟ್ಟಿ. ಇನ್ನು ಇಲ್ಲಿ ಕಂಡೊಂಜಿ ವಿಷಯ ಕಂಡ್ರಂಡು ಬೇಜಾರ್ಲ ಆಪುಂಡು, ಎನ್ನ ಬಗ್ಗೆ ಇಂಕೆಂದ ಆಪುಂಡು. ಬೇಗ ರೊಟ್ಟಿ ಮಂತ್ ರೊಟ್ಟಿ ತಿಂದು ಬೊಕ್ಕ ಒಂಚೂರು ಪಾತಿರ್ವೆ.
ದಾದಿ ರಾತ್ರಿ ರಾತ್ರಿ ಎಂದು ಶೆಕ್ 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 ಶೆಕ್.
ಬಾ ನಿಂಗುದು ಪೋಂಡಿಯೇ ಒಂದು ಕಾಯಿ ಬಂದು ಪುಲಿ. ಅಂದೇ.
ಈರ್ ದಿನ ಏನ ಬಾಯಿ ನೀರು ಜತ್ತನು.
ಅಂದೇ ಒಂದು ಬಿತ್ತು ನಿಂಗುದು ಪೋಲಿಯಾ? ಹಾ ಪುಣೇರ್ ಪುಳೀತ? ಹಾ ಹ್ಮ್ ಕೈ ಪತ್ತಲೆ. ಹಾ ಕನಸುಗಳು ನಿನ್ನಿಂದ ನನಸಾಗಿದೆ. ಹೆಂಗಿದ್ದ ಬಚ್ಚುಂಡು ಗೈಸ್. ಎನ್ನ ನಾವು ಪನ್ಪೆ ಪಂಡೆತ ಅವನ್ನೆಲ್ಲ ಕಾಂಡೆ ಇಜ್ಜಿಂದ.
ಎಲ್ಲ ರಾತ್ರಿ.
ನೆಕ್ಸ್ಟ್ ಬಾಗಟ್ ಹೆಂಗೆ ಬಚ್ಚುಂಡು ದಾದ ದಾಲ ತೀರುತ್ತಿ ಬಚ್ಚುನು ಅಂಡ ರೊಟ್ಟಿ ತಿಂದದು ಕೂಡ ಚೂರು ಉಂಟೆ ಅದೇ ಉಲ್ಲ ಅದು.
ಪಿರೆ ಪೇರು ಬರೋದಿಲ್ಲ ಇತ್ತಲ್ಲ.
ಯಾನಿಗೆ ಕತ್ತವ.
ಅಲ್ಲ. ಮಲ್ಲ ಮಗ್ಗಡ ಆರೆ ಬರ್ಪಿನಿ.
ಹೆಂಗ್ ಕತ್ತವ ನಿಕ್ಲೆ.
ಅಲ್ಲೇ ತೂಲೆ ಎಂಕ್ಲೆ ಈ ಮೆಟ್ಟು ಅಲ್ಲೇ ಎಂಕ್ಲೆ ಲೋಟಿಡ್ ಅರೆ ಮಗ್ಗಿಡು ಮಗ್ಗಡು ತೂಲೆ ಗಾಯ್ಸ್.
ಸಿಹಿಗನಸುಗಳು ಎನ್ನ ಬಾಯಿಡ ಹೂವೇ ಬರೊಂದುಂಡು ಎಂಚ? ಹ? ಎನ್ನ ಬಾಯಿಡ ಹೂವೇ ಬರೊಂದುಂಡು ಎಂಚ?
ಅವು ಎತ್ತನ ಅವೇ ಬರ್ಪುಂಡು.
ಅವ ಎಂಚ ತನ್ನಾತಿಗೆ ಬೈಯರ್ದಕ್ಕ?
ಮಿರಾಕಲ್ ಅವು. ಅಲ್ಲಿ ತೂಲೆ ಗಾಯ್ಸ್, ಮಗ್ಗಡ್ ಬೇರೆ ಆರು ಬರ್ಪೇರು.
ಯಾನ್ ಕತ್ತಲ್ಲ, ಯಾನ್ ಪಪ್ಪುಜಿ ಪೇರು ದಾಯ ಪೊಕ್ಕಡೆ ನೀ ಕೆಡ್ಡೆ ಪುಂಡ ಅಪ್ಪನ ಮರ್ಯಾದೆ ಅಪ್ಪರೆ.
ಅರೆ ಬೊರ್ಚಿ ಅರೆಗ್ ಮಂಜಲ್ದ ಬಡಿ.
ಕಲ್ಸಕ್ಕರೆ.
ಮಂಜಲ್ದ ಬಡಿ ಬಾರ್ದು ಮಂಗೆ ಹೆಲ್ಪ್.
ನಾನು ಬೊಲ್ದಾತೇನಮ್ಮೆ.
ಬೊಕ.
ಈ ಕೊನ ಆಯ್ತಾ ಇನ್ನು ಕಿಯೋಸ್ಕಿಂದ ಡಾಕ್ಟರ್ ನಿನ್ನೆ ಕೂಡ ಇತ್ತುಂಡು.
ಅದೇ ನೀರುಡು ದೀತಿನ ಪೊಯ್ ಪೊಯ್ ಸೀರಿಯಲ್ ಸುರಾಯರಾಂಡ್.
ಏರ್ ಸೀರಿಯಲ್ ಏರ್ ತೂಪಿನಿ ಏನಂದೆ ಬೊಕ್ಕ ನೋಕುನು ನಿಕನ ಸೀರಿಯಲ್ಗೆ ಇರ್ನ ಪಪ್ಪನಲ್ಲ.
ಆರು ಕೂಪಿದ್ದೀರ ಆರು ಕೊರಕ್ಕೆ.
ಒಂದು ಗೊರಕೆ ಗೊರಕೆ ತುನ್ ತೊರಕೆ.
ನಿಕ್ಲೆ ಕಲ್ಸಕ್ಕರೆ ಪಾಡೋಡು.
ಬಲೆ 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 ಬೊಚ್ಚ ಉಪ್ಪಾಡು ಚೂರು.
ಹಾ.
ಎಂಕ್ ಚೂರು ಜಾಸ್ತಿ.
ತಗೊಂತು ಬಿಡು. ಮೂಲು ದಾದ ಆತುಂಡು ಗೊತ್ತುಜಿ, ಮ್ಯೂಟ್ ಆತುಂಡು, ಮೇ ಬಿ ಮೈಕ್ ಡಿಸ್ಕನೆಕ್ಟ್ ಆತುಂಡ ದಾದ ಅಂದ್ ಗೊತ್ತುಜಿ. ಯಾನ್ ಪನೊಂದು ಬರೊಂದಿತ್ತೆ ಇನ್ನಿ ಇನಿಲ ಅಂಗಿ ಪಾಡ್ದಿಜರ್ ಎಂಕ್ ನಾನೆಲ್ಲ ಕಾಂಡೆನೆ ಮೇಲ್ ಬರ್ಪುಂಡು ಪಂದ್. ಆಂಡ ಅವು ದಾಲ ಬೈದಿಜಿ. ಎಲ್ಲ ಕಾಂಡೆನ ಮೇಲ್ ಬತ್ತಾಪು. ಆ ಇತ್ತೆ ಹಾಫ್ ಸಾರಿ ಪಾಡ್ದೆರ್ ಅಂದೇ.
ಕವರ್ ಮಲ್ಪುಂಡು ಮಾತ್ರ ಬೇತೆ ಇಕ್ಲಿ.
ಇಂದಿರ್ನ ಆಗ ಬೆಂದಿರ್ದ ಆಯ್ ಪುಡಪ್ಪ ಆಯ್ ಮಗ್ಗನ ಪುಡಪ್ಪ.
ಹಾರ್ಲಿಕ್ಸ್ ಹೆಂಗೆ ಕೊಯ್ಕ್ ಬಾರ್ದಾರು?
ಆಯ್ನ್ ಬಂಡಾರ.
ಹಾರ್ಲಿಕ್ಸ್ ಐಕ್ ಬಾರ್ದಾರು.
ಗಡ್ಡೆ ಚೂರು ಚೂರು ಮುಗಿಂಡು.
ಪನ್ಯ ಅರೆ ಬೊರ್ಚಿ ಹಾರ್ಲಿಕ್ಸ್ ಒಂದು.
ಅಲ್ಲ ಸುರಾಣ್ ಸುರಾಣ್ ಪೊಯ್ ಪೊಯ್.
ಈ ರಾತ್ರಿ ಡೈಲಿ ಪೇರ್ ಬರ್ಪಾರ ಫ್ರೂಟ್ಸ್ ಮಿಂದಲ್ಲ ಬೋಡ ಪರ್ದು ಮಿನಿ.